Hi hello friends, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಆ್ಯಕ್ಚುಲಿ ಇದು ಕಪ್ಪೆಚಿಪ್ಪು ಮಳುವೆ ಅಂತಾರಲ್ಲ, ಅದನ್ನು ನಾನು ಟ್ರೈ ಮಾಡಿದ್ದೀನಿ. ಸೊ ಇದನ್ನು ನಾವು ತಿಂತಾ ಇರಲಿಲ್ಲ, ನನ್ನ ಫ್ರೆಂಡ್ ಒಬ್ಬರು ಮಾಡಿದ್ರು, ಅಲ್ಲಿ ನಾನು ಟೇಸ್ಟ್ ಮಾಡಿದ್ದೆ. ಸೊ ಚೆನ್ನಾಗಿತ್ತು, ನಾವು ತಿನ್ನೋಣ ಅಂದ್ಬಿಟ್ಟು ತೊಗೊಂಡ್ವಿ. ಸೊ ಅದನ್ನು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ, ಹಾಗೆ ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಅದನ್ನು ಫಸ್ಟು ಈ ಥರ ನೀರಲ್ಲಿ ಹಾಕಿ ಚೆಂದ ಮಾಡಿ ತೊಳ್ಕೊಬೇಕಾಗತ್ತೆ. ಒಂದು 2-3 ಸತಿ ನೀವು ತೊಳಿಬೇಕು, ನೀಟಾಗಿ ಮಾಡಿ ಕ್ಲೀನ್ ಮಾಡಿ ತೊಳಿಬೇಕು ಅದನ್ನು. ಮತ್ತೆ ಕ್ಲೀನ್ ಮಾಡಿದ್ಮೇಲೆ ತೊಳೆಯೋಕ್ಕಾಗಲ್ಲ. ಆಮೇಲೆ ಈ ಥರ ಒಂದು ಕಡೆ ಚಿಪ್ಪಿಗೆ ಅದನ್ನು ಎಲ್ಲ ಡಂಪ್ ಮಾಡಬೇಕು. ಒಂದು ಸೈಡ್ ಚಿಪ್ಪನ್ನ ವೇಸ್ಟ್, ಅದು ಫುಲ್ಲು ಚಿಪ್ಪಿಂದ ತೆಗ್ದು ಮಾಡ್ತೀನಿ ಅಂದರೆ ಜಾಸ್ತಿ ಏನು ಸಿಗೋದಿಲ್ಲ ಅದು ಮಾಡೋದಕ್ಕೆ. ಅದಕ್ಕೆ ಒಂದು ಸೈಡ್ ಚಿಪ್ಪಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಬಿಟ್ಟು ತಗೊಬೇಕಾಗತ್ತೆ. ಎಲ್ಲ ಫುಲ್ಲು ಆ ಥರ ಕಂಪ್ಲೀಟಾಗಿ ಒಂದು ಸೈಡ್ ಚಿಪ್ಪಿಗೆ ಟ್ರಾನ್ಸ್ಫರ್ ಮಾಡಿ ಒಂದು ಚಿಪ್ಪು ವೇಸ್ಟು ಇನ್ನೊಂದು ಚಿಪ್ಪಿಗೆ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈ ಥರ ಫುಲ್ಲು ಕ್ಲೀನಾಗಿ ಒಂದು ಕಡೆಯಿಂದ ಇನ್ನೊಂದಕ್ಕೆ ಹಾಕಬೇಕು. ಸೊ ನೆಕ್ಸ್ಟು ಇದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ತೆ ಕ್ಲೀನ್ ಮಾಡೋದಕ್ಕೆ, ಅಷ್ಟೊಂದು ಈಸಿಯಾಗಿ ಆಗಲ್ಲ. ಚಿಕನ್ ಆದರೆ ಎಲ್ಲ ಟಕ ಟಕ ಅಂತ ಮಾಡಿಬಿಡ್ಬೋದು. ಇದನ್ನು ಸ್ವಲ್ಪ ಟೈಮ್ ತೊಗೊಂಡು ಈ ಥರ ಕ್ಲೀನಾಗಿ ಎಲ್ಲ ಮಾಡ್ಕೊಂಡ್ಬಂದಿದ್ದೀವಿ. ಫುಲ್ ಒಂದು ಕಡೆಗೆಲ್ಲ ಶಿಫ್ಟ್ ಮಾಡಾಗಿದೆ. ಇದು ಎಲ್ಲ ಒಂದು ಸೈಡು ಚಿಪ್ಪಲ್ಲಿ ಮಾತ್ರ ಇದೆ. ಇದು ಮಂಗಳೂರು ಸೈಡೆಲ್ಲ ತುಂಬ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ. ಹಾಗಾಗಿ ಸೊ ಈಗ ನೆಕ್ಸ್ಟು ಮಸಾಲ ಮಾಡೋಣ. ಇದಕ್ಕೆ ಮಸಾಲ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ ಕಾದ ನಂತರ. ಸೊ ಕಾಯ್ತಿದ್ದಂಗೆ ಅದಕ್ಕೆ ಚಕ್ಕೆ ಲವಂಗ ಹಾಕಬೇಕು, ಮತ್ತು ಸ್ವಲ್ಪ ಬೇವಿನ ಸೊಪ್ಪು, ಹಾಗೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಹಳ್ಳಿ ಕಡೆ ಸಿಗತ್ತೆ, ಇದು ವೈಟ್ ಕಲರ್ದು ಮೆಣಸಿನ್ಕಾಯಿ, ಜೀರಿಗೆ ಮೆಣಸು ಅಂತಾರೆ ಅದಕ್ಕೆ ಅದು. ಮತ್ತು ಸ್ವಲ್ಪ ಪಲಾವ್ ಎಲೆ, ಹಾಗೆ ಶುಂಠಿ ಬೆಳ್ಳುಳ್ಳಿ. ಪಲಾವ್ ಎಲೆ ಅಂದರೆ ನಮಗೆಲ್ಲ ಮಸಾಲೆ ಎಲೆ ಅಂಗಡಿಯಲ್ಲಿ ಸಿಗುತ್ತಲ್ಲ ಆ ಥರದ್ದಲ್ಲ, ಮನೆಗಳಲ್ಲಿ ಎಲ್ಲ ಬೆಳೆದಿರ್ತೀವಲ್ಲ ಹಳ್ಳಿಯಲ್ಲಿ ಅದು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ ಈ ಥರ ಬಾಡಿಸ್ಕೊಳ್ಳೋಣ. ಆ ಎಲೆದು ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು. ನೆಕ್ಸ್ಟ್ ಈಗ ಇದಕ್ಕೆ ಇದನ್ನು ಸ್ವಲ್ಪ ಹೀಗೆ ಬಾಡಿಸ್ಕೊಂಡು ಒಂದು ಸ್ವಲ್ಪ ನಾನಿಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ ಮೇಲ್ಗಡೆಯಿಂದ. ಆಮೇಲೆ ಟೊಮೊಟೊ ಹಣ್ಣು, ಆಮೇಲೆ ಸ್ವಲ್ಪ ಮತ್ತೆ ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಅಂದರೆ ಜೀರಿಗೆ ಮೆಣಸಿನ್ಕಾಯಿ. ನೀವು ಹಸಿಮೆಣಸಿದ್ರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನಾನಿಲ್ಲಿ ಊರಲ್ಲಿದ್ದೆ ಅಲ್ಲ, ಜೀರಿಗೆ ಮೆಣಸಿನ್ಕಾಯಿ ಇತ್ತು, ಹಾಗಾಗಿ ಜೀರಿಗೆ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಬೆಂದಮೇಲೆ ಇಲ್ಲಿ ಧನಿಯಾ ಕಾಳು ಹಾಕ್ತಾಯಿದ್ದೀನಿ. ನೀವು ಪೌಡರ್ಗಿಂತ ಇದನ್ನು ಕಾಳನ್ನ ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಮಸಾಲ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಟೇಸ್ಟಿ ಇರುತ್ತೆ. ಅಂದರೆ ನಾವು ಡೈರೆಕ್ಟಾಗಿ ಪೌಡರ್ ಆ್ಯಡ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಈ ಧನಿಯಾ ಕಾಳನ್ನ ಈ ಥರ ಸ್ವಲ್ಪ ಹುರ್ಕೋಬೇಕು ಇದರಲ್ಲಿ ಮಸಾಲ ಮಾಡೋದಕ್ಕೆ. ಧನಿಯಾ ಕಾಳು ಹಾಕ್ಕೋತಾ ಇದ್ದೀನಿ. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಇದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ನಾನಿಲ್ಲಿ ತುರಿದಿರೋಂತಹ ಕಾಯಿ ಹಾಕ್ಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಇದ್ರೊಟ್ಟಿಗೆ ಬಾಡಿಸ್ಕೋತೀನಿ ನಾನು. ಮತ್ತು ಖಾರದ ಪುಡಿ ನೀವು ಹಾಕ್ಕೋಬೋದು ಎಕ್ಸ್ಟ್ರಾ. ನಾನಿಲ್ಲಿ ಮೆಣಸಿನ್ಕಾಯಿ ಅಂದರೆ ಒಣಮೆಣ್ಸು ಹಾಕಿಲ್ಲ, ಆಲ್ರೆಡಿ ಜೀರಿಗೆ ಮೆಣಸು ಹಾಕಿದ್ದೀನಲ್ಲ, ಹಾಗಾಗಿ ಮತ್ತೆ ಸ್ವಲ್ಪ ಚಿಲ್ಲಿ ಮತ್ತು ಆಮೇಲೆ ಪೌಡರ್ ಸೇರಿಸೋಣ ಅಂತ. ಈಗ ಇದು ಸ್ವಲ್ಪ ತಣ್ಣಗಾಗಿದೆ. ಈಗ ಇದು ಮಿಕ್ಸಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಸೇರಿಸ್ಕೊಂಡು ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಬೇಕಿದ್ರೆ ಮೆಣಸಿನ್ಕಾಯಿ ಡೈರೆಕ್ಟಾಗಿ ಹಾಕೋದಿದ್ರು ಬೇಕಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಜೀರಿಗೆ ಮೆಣಸು ಹಾಗೆ ಪೌಡರ್ ಎರಡೂ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಫಿಶ್ ಮಸಾಲ ಇದ್ದರೆ ಇದಕ್ಕೆ ಸೇರಿಸ್ಕೊಳ್ಳಿ, ಸ್ವಲ್ಪ ಸ್ವಲ್ಪ, ಓಕೆನಾ. ಮತ್ತು ಇದಕ್ಕೆ ಹುಣಸೆಹಣ್ಣು ಹಾಕ್ಕೋಬೇಕು, ಹುಣಸೆಹಣ್ಣು ರಸನ. ಇದು ರುಬ್ಕೊಂಬರೋಣ. ಈಗ ಇನ್ನೊಂದು ಕಡೆ ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಏಲಕ್ಕಿ, ಲವಂಗ ಹಾಗೆ ಚಕ್ಕೆ ಹಾಕೋಣ. ಅಂದರೆ ಮಸಾಲಕ್ಕೆ ಹಾಕಿದ್ದೀವಲ್ಲ, ಒಂದು ಸ್ವಲ್ಪ ಹಾಕಿ ಸಾಕು, ಜಾಸ್ತಿ ಬೇಡ. ನೆಕ್ಸ್ಟು ಮತ್ತು ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ ಚೆಂದ ಮಾಡಿ. ಈ ಥರ ಸ್ವಲ್ಪ ತಿರುಗಿಸ್ಕೊಂಡು ಈಗ ಮತ್ತೆ ನಾನು ಇದಕ್ಕಿವಾಗ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಇದು ಎಷ್ಟು ಹಾಕಿದರೂ ಏನು ಬೇಡ ಅಂತ ಅನಿಸಲ್ಲ, ಒಳ್ಳೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹಂಗಾಗಿ ಹಾಗೆ ಸ್ವಲ್ಪ ಟೊಮೊಟೊ ಹಾಕ್ಕೊಳ್ಳಿ.
ಸಣ್ಣದಾಗಿ ಹೆಚ್ಚಿರುವಂತಹ ಟೊಮೊಟೊ ತಿರುಗಿಸ್ಕೊಳ್ಳೋಣ ಚಂದ ಮಾಡಿ. ಸೊ ಈಗ ಇದಕ್ಕೆ ಈ ಥರ ಸ್ವಲ್ಪ ಬೆಂದ ನಂತರ ರುಬ್ಬಿರುವಂತಹ ಮಸಾಲಾನ ಹಾಕೋಣ. ಅದು ಮಸಾಲಾನ ನಾನು ಹೇಳೋದು ಮತ್ತೆ ತುಂಬ ನೈಸಾಗಿ ಅದು ಕಡಿಬಾರ್ದು, ನೀವು ಮಿಕ್ಸಿ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ತರಿ ತರಿ ಇದ್ದವಾಗಲೇ ನೀವು ಇದು ಮಾಡ್ಕೋಬೇಕು. ಈ ಥರ ಈ ಹದಕ್ಕಿರಬೇಕು, ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ತರಿ ತರಿ ಇದ್ದರೆ ಸಾಕು. ಈಗ ಇದನ್ನು ಫುಲ್ಲು ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಹಾಕಿಬಿಟ್ಟು ಚೂರಿದು ಕುದಿಬೇಕು. ಈ ಥರ ಸ್ವಲ್ಪ ಕುದಿಯೋಷ್ಟೊತ್ತಿಗೆ ಮತ್ತೆ ಸ್ವಲ್ಪ ಬೇವಿನ ಸೊಪ್ಪು ಹಾಕಿ, ಹಾಗೆ ಕಲ್ಲುಪ್ಪು. ಕಲ್ಲುಪ್ಪು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೆ ಕಲ್ಲುಪ್ಪು ಹಾಕಿ. ಉಪ್ಪು ನೋಡ್ಕೊಂಡು ಹಾಕಿ ಆಯಿತಾ, ಸ್ವಲ್ಪ ಜಾಸ್ತಿ ಆದರೂ ಜಾಸ್ತಿ ಅನಿಸ್ಬಿಡತ್ತೆ. ಈಗ ಇದು ಕುದಿಯತ್ತಲ್ಲ, ಈಗ ನಾವು ಇದನ್ನು ಚಿಪ್ಪನ್ನ ಅದಕ್ಕೆ ಹಾಕೋಣ. ಮಳುವೆ ಮಳಿ ಅಂತಾರಲ್ಲ, ಅದು ಕಪ್ಪೆಚಿಪ್ಪು, ಅದನ್ನು ಇದಕ್ಕೆ ಹಾಕಬೇಕು. ಈಗ ಇದನ್ನು ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿ. ಜಾಸ್ತಿ ತಿರ್ಗ್ಸೋದಕ್ಕೆ ಹೋಗಬೇಡಿ. ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಒಳ್ಳೆ ಸಖತ್ ಟೇಸ್ಟ್ ಬರುತ್ತೆ, ಸಖತ್ತಾಗಿರುತ್ತೆ. ನೀವು ರೈಸಿಗೆ, ಮುದ್ದೆಗೆ, ನೀರು ದೋಸೆಗೆ, ಕಡುಬಿಗೆ, ಇಡ್ಲಿಗೆ ಎಲ್ಲ ಸಖತ್ತಾಗತ್ತೆ. ತುಂಬ ಚೆನ್ನಾಗಾಗಿತ್ತು. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ಇದನ್ನು. ಮತ್ತು ನಾವು ಇದನ್ನು ತಿಂತಿರಲಿಲ್ಲ, ಇವಾಗ ಫಸ್ಟ್ ಟೈಮ್ ಮಾಡಿಬಿಟ್ಟು ಇದು ಹೇಗಾಗಿದೆ ಅಂತ ನೋಡೋಣ ಅಂತ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತು, ಟೇಸ್ಟು ಸಹ ಚೆನ್ನಾಗಾಗಿತ್ತು. ನೋಡ್ತಿದ್ದೀರಲ್ಲ, ಈಗ ಚೆನ್ನಾಗಿ ಕುದಿಬೇಕು ಸ್ವಲ್ಪ. ಸೊ ಇದನ್ನು ಕುದಿಯಕ್ಕೆ ಬಿಡೋಣ. ಈ ಥರ ಚೆನ್ನಾಗಿ ಕುದೀತಾ ಇದೆ, ನೋಡ್ತಿದ್ದೀರಲ್ಲ, ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕುದ್ದಿದೆ. ಈ ಥರ ನೀಟಾಗಿ ಕುದಿಬೇಕು ನೋಡಿ, ಇದೆಲ್ಲ ನೀಟಾಗಿ ಬೆಂದಿರತ್ತೆ ಇವಾಗ ಅದು. ಅಂದರೆ ನಿಮಗೇನು ಚಿಪ್ಪೇ ಇಲ್ಲ, ಚಿಪ್ಪು ಒಳಗಡೆ ನಾವು ಇಟ್ಟಿದ್ವಲ್ಲ ಅದು ಮಾಂಸ ಮಾತ್ರ ಬೇಯೋದು. ಸೊ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನಾನು ಮಾಡಿದ ಪ್ರೊಸೀಜರಲ್ಲೇ ನೀವು ಒಂದು ಸತಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಬೇಕು ಆಯಿತಾ. ಇದೀಗ ಕಂಪ್ಲೀಟಾಗಿ ಆಗಿದೆ ಫ್ರೆಂಡ್ಸ್. ಸೊ ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿ ಕುದ್ದಿದೆ, ತುಂಬ ಚೆನ್ನಾಗಿ ಬೆಂದಿದೆ ಸಹ.
ಸೊ ಈ ಕಪ್ಪೆಚಿಪ್ಪು ಅಂದರೆ ಮಳ್ವೆ ನಿಮಗೆ ಮಾಡಿದ್ದು ಈ ಸಾಂಬಾರು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು Like ಮಾಡಿ. ನಾನು ನಿಮಗೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನನಗಿನ್ನೂ 1000K ಇನ್ನೂ ರೀಚ್ ಆಗಿಲ್ಲ. ದಯವಿಟ್ಟು ನಮ್ಮ ಚಾನಲ್ನ Subscribe ಮಾಡಿ, ನಮಗೆ ಸಪೋರ್ಟ್ ಮಾಡಿ, Like ಮಾಡಿ. ಹಾಗೆ ನಾನು ಮಾಡೋ food ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಮತ್ತೆ ಒಂದು ಬೇರೆ ಹೊಸ ರೆಸಿಪಿ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye. Thank you so much friends.